ಉತ್ತರಗಳು. ನಿಮ್ಮ ಟೆಸ್ಟ್ ಕ್ವಶನ್ ಪೇಪರ್ಗಳು ಸಹಿತ ಬರ್ತಾ ಇದ್ದಾವೆ, ಅವುಗಳನ್ನು ಸಹಿತ ಸ್ಟಡಿ ಮಾಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಖಂಡಿತವಾಗಿ PDFಗಳು ಸಿಗ್ತವೆ. ಅಭ್ಯಾಸ ಮುಖ್ಯ ಪ್ರಶ್ನೆ 1, ಸಂದರ್ಭ ಸೂಚಿಸಿ ವಿವರಿಸಿರಿ. ಮೊದಲ ವಾಕ್ಯ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ? ಆಯ್ಕೆ. ಈ ಪ್ರಸ್ತುತ ವಾಕ್ಯವನ್ನು ಆದ್ಯ ಮಹಿಳಾ ವಚನಕಾರ್ತಿಯಾದ ಅಕ್ಕ ಮಹಾದೇವಿಯವರು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಲೌಕಿಕ ಆಕರ್ಷಣೆಗಳ ಬಗ್ಗೆ ತಿಳಿಸುತ್ತಾ ಅಕ್ಕ ಹೇಳುವ ಮಾತಿದು. ವಿವರಣೆ, ಬೇಡಿಯ ಗುಣ ಬಂಧಿಸುವುದು, ಅದು ರತ್ನದ್ದಾದರೂ ಅದರ ಹಿಡಿತಕ್ಕೆ ಸಿಕ್ಕವರು ಬಿಡಿಸಿಕೊಳ್ಳಲು ಕಷ್ಟ. ಹಾಗೆಯೇ ಬಲೆಯು ತನ್ನೊಳಗೆ ಸಿಕ್ಕಿದವರನ್ನು ಬಂಧಿಸುತ್ತದೆ. ಮುತ್ತಿನದಾದರೇನು ಬಿಡುವುದೇ? ಹಾಗೆಯೇ ಈ ಲೋಕದ ಸುಖಭೋಗಗಳು ಮುತ್ತು ರತ್ನದವುಗಳಂತೆ ಕಂಡರೂ ಅಂತಿಮವಾಗಿ ಇಹದಲ್ಲಿಯೇ ತೊಳಲಿ ತೊಡರುಗಳಂತೆ ಬಂಧಿಸುತ್ತವೆ. ಮುಕ್ತಿಯ ಕಡೆ ಸಾಗುವ ಭಕ್ತ ಈ ಬಂಧನಗಳಿಂದ ಮುಕ್ತವಾಗಬೇಕೆಂಬುದು ಅಕ್ಕನ ಆಶಯ ಅಂತ ಬರೆದರೆ ಸಾಕು. ಮುಂದಿನ ವಾಕ್ಯ, ಎನಗೆ ಭವ ಉಂಟೆ ಅಂತ ಇದೆ. ಆಯ್ಕೆ. ಈ ಪ್ರಸ್ತುತ ವಾಕ್ಯವನ್ನು ಆದ್ಯ ಮಹಿಳಾ ವಚನಕಾರ್ತಿಯಾದ ಅಕ್ಕ ಮಹಾದೇವಿಯವರು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮರುಜನ್ಮ ಬೇಕೆನ್ನುವರು ವಿವರಿಸುವಾಗ ಅಕ್ಕ ಮಹಾದೇವಿ ಈ ಒಂದು ಮಾತನ್ನು ಹೇಳ್ತಾರೆ. ವಿವರಣೆ, ಚನ್ನಮಲ್ಲಿಕಾರ್ಜುನಲ್ಲಿ ಮನವು ಲೀನವಾದ ಬಳಿಕ ಬದುಕಿನಲ್ಲಿ ಏನೂ ಉಳಿದಿದೆ ಎಂದು ಹೇಳುತ್ತಾ ಅಕ್ಕನು ಈ ರೀತಿ ನುಡಿದಿದ್ದಾಳೆ. ಬದುಕಿನ ಎಲ್ಲ ವ್ಯವಹಾರಗಳಿಗೂ ಮನಸ್ಸೇ ಬೀಜವಾಗಿರುವುದರಿಂದ ಇದು ಇಹದ ಭವಬಂಧನಗಳಲ್ಲಿ ಅಲೆಯುತ್ತಿರುತ್ತದೆ. ಆದರೆ ಅಕ್ಕನು ನನ್ನ ಈ ಮನಸ್ಸು ಇದ್ಯಾವುದರ ಪರಿವೆಗೆ ಹೋಗದೆ ಚನ್ನಮಲ್ಲಿಕಾರ್ಜುನನ ಚಿಂತನೆಯಲ್ಲಿಯೇ ಇದ್ದಾಗ ನನಗ್ಯಾವ ಭಯವಿದೆ ಎಂದು ಅಭಿಪ್ರಾಯಪಡುತ್ತಾಳೆ ಅಂತ ಬರೆದರೆ ಸಾಕು. ಮುಂದಿನ ವಾಕ್ಯ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು ಅಂತ ಇತ್ತು. ಆಯ್ಕೆ. ಈ ಪ್ರಸ್ತುತ ವಾಕ್ಯವನ್ನು ಆದ್ಯ ಮಹಿಳಾ ವಚನಕಾರ್ತಿಯಾದ ಅಕ್ಕ ಮಹಾದೇವಿಯವರು ರಚಿಸಿರುವ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಕ್ಕನು ಜೀವನದ ಸಾರ್ಥಕತೆಯ ಬಗ್ಗೆ ತಿಳಿಸುತ್ತಾ ಈ ಮಾತನ್ನು ಹೇಳಿದ್ದಾಳೆ. ವಿವರಣೆ, ನಮಗೆ ಪಂಚೇಂದ್ರಿಯಗಳು ಇರುವುದು ಏಕೆಂದರೆ ಅವುಗಳಿಂದ ಸತ್ಕಾರ್ಯಗಳನ್ನು ಮಾಡುವುದಕ್ಕೆ. ಬದುಕಿನ ಶೃಂಗಾರ ಇರುವುದು ಗುರು ಹಿರಿಯರನ್ನು ನೋಡುವುದರಲ್ಲಿ, ಸತ್ಯವನ್ನು ನುಡಿಯುವುದರಲ್ಲಿ, ಶಿವಭಕ್ತರೊಂದಿಗೆ ಬೆರೆಯುವುದರಲ್ಲಿ. ಹಾಗೆ ಕರಗಳು ಅಂದರೆ ಕೈಗಳು ಇರುವುದು ಸತ್ಪಾತ್ರರಿಗೆ ದಾನ ಮಾಡಲಿಕ್ಕೆ ಎಂದು ಅಕ್ಕ ಹೇಳುವ ಸಂದರ್ಭವಿದು ಅಂತ ಬರೆದರೆ ಸಾಕು. ಇನ್ನು ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀವಿ. ಅಕ್ಕನು ಹೇಳುವ ತೊಡರು ರತ್ನದ ಸಂಕೋಲೆ, ಲೋಕದ ಚೇಷ್ಟೆಗೆ ಬೀಜ ರವಿ ಅಥವಾ ಸೂರ್ಯ, ದೈವ ಸ್ಮರಣೆಯಲ್ಲಿ ಮನ ಸಿಲುಕಿದಾಗ ಯಾವುದು ಕೆಡುವುದು, ಆತ್ಮ ಪರಮಾತ್ಮನಲ್ಲಿ ಲೀನವಾದಾಗ ಭವ ಕೆಡುವುದು. ಸತ್ಯವ ನುಡಿಯುವುದು ಯಾವುದರ ಶೃಂಗಾರವಿಗಬೇಕು, ವಚನ ಅಥವಾ ಆಡುವ ಮಾತಿಗೆ. ಅಕ್ಕನ ವಚನಗಳ ಅಂಕಿತ ಯಾವುದು ಅಂತ ಕೇಳಿದರೆ Channamallikarjuna is the right answer. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ ಫಸ್ಟ್ ಇದು ಮೊದಲನೇ ಪ್ರಶ್ನೆ ಇತ್ತು, ರತ್ನ ಮತ್ತು ಮುತ್ತು ಏನನ್ನು ಸೂಚಿಸ್ತದೆ ಅಂತ ಕೇಳಿದರು. ಸಂಕೋಲೆ ರತ್ನದ್ದಾದರೂ ಬಂಧನವೇ ಆಗಿದೆ, ಮುತ್ತಿನಿಂದ ನೇಯ್ದ ಬಲೆಯಾದರೂ ಬಂಧನವೇ, ಹೀಗಾಗಿ ಅವು ಲೌಕಿಕ ಬಂಧನವನ್ನು ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ, ಲೋಕ ಹಾಗೂ ಕರಂಗಳ ಚೇಷ್ಟೆಗೆ ಬೀಜ ಯಾವುದು ಅಂತ ಕೇಳಿದರು. ಲೋಕದ ಚೇಷ್ಟೆಗೆ ರವಿ ಬೀಜ, ಕರಂಗಳ ಚೇಷ್ಟೆಗೆ ಮನವೇ ಬೀಜ ಅಂತ ಬರೆದ್ರೆ ಸಾಕು.
ಇನ್ನು ಕಣ್ಣು ಮತ್ತು ಕರ್ಣಗಳಿಗೆ ಶೃಂಗಾರ ಯಾವುದು ಅಂತ ಕೇಳಿದರೆ, ಕಣ್ಣಿಗೆ ಶೃಂಗಾರ ಗುರು ಹಿರಿಯರು ನೋಡುವುದು, ಕರ್ಣಗಳಿಗೆ ಶೃಂಗಾರ ಪುರಾತನರ ಸಂಗೀತವನ್ನು ಕೇಳೋದು. ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ ಫಸ್ಟ್ ಕ್ವಶನ್, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? ಉತ್ತರ, ಲೌಕಿಕ ಬದುಕಿನಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಆಸೆ ಪಡುತ್ತೇವೆ. ಚಿನ್ನ, ಮುತ್ತು, ರತ್ನದಂಥ ವಸ್ತುಗಳ ಮೋಹದಲ್ಲಿ ಜೀವನವನ್ನು ಕಳೆಯುತ್ತೇವೆ. ಇವುಗಳ ಸಂಪಾದನೆ ಸಂಗ್ರಹಗಳಂಥ ಬದುಕಿನ ಸಂಕೋಲೆಯಲ್ಲಿ ಬಲೆಯಲ್ಲಿ ಬಿದ್ದು ಬಿಡಿಸಿಕೊಳ್ಳಲಾಗದೆ ಒದ್ದಾಡುತ್ತೇವೆ. ಕೇವಲ ಲೌಕಿಕ ಭಜನೆ ಅಂದರೆ ಸುಖಭೋಗಗಳಲ್ಲಿ ತೊಡಗಿದ್ದರೆ ಜನನ ಮರಣಗಳ ವರ್ತುಲದಲ್ಲಿ ಸಿಲುಕಿ ಸಾಯುತ್ತೇವೆ. ಅಂತ ಬದುಕು ನಡೆಸುವವರಿಗೆ ಚನ್ನಮಲ್ಲಿಕಾರ್ಜುನನ ನೆನಪಾಗುವುದಿಲ್ಲ, ಸಹಜವಾಗಿ ಅವರಿಗೆ ಮುಕ್ತಿ ಇಲ್ಲ ಎಂದು ಅಕ್ಕ ನಿರೂಪಿಸಿದ್ದಾಳೆ ಅಂತ ನೀವು ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ಇತ್ತು, ಹುಟ್ಟು ಸಾವನ್ನು ಮೀರುವುದು ಹೇಗೆಂದು ಅಕ್ಕ ನೂತನ ವಚನದಲ್ಲಿ ವಿವರಿಸಿದ್ದಾಳೆ ಅಂತ ಕೇಳಿದ್ದಾರೆ. ಈ ಲೋಕದ ಸಕಲ ಚಟುವಟಿಕೆಗಳಿಗೆ ರವಿಯು ಮೂಲ ಕಾರಣ. ತ್ರಿಕರಣಗಳಾದ ಶರೀರ, ಮಾತು, ಮನಸ್ಸುಗಳಿಗೆ ಮನವೇ ಮೂಲ ಕಾರಣ. ಹೀಗಿರುವ ಮನಸ್ಸನ್ನು ನಾವು ಲೌಕಿಕ ವ್ಯವಹಾರಗಳಿಗೆ ಒಳಪಡಿಸದೆ ಆ ಚನ್ನಮಲ್ಲಿಕಾರ್ಜುನಲ್ಲಿ ಲೀನಗೊಳಿಸಿದ್ದೇ ಆದರೆ ನಮಗೆ ಹುಟ್ಟು ಸಾವಿನ ಭಯವಿಲ್ಲ. ಭಕ್ತಿಯ ಬಂಧನಕ್ಕೆ ಒಳಗಾದ ಬಳಿಕ ಹುಟ್ಟು ಸಾವುಗಳ ಬಂಧನವಿರಲು ಸಾಧ್ಯವಿಲ್ಲ ಎಂದು ಅಕ್ಕ ಮಹಾದೇವಿ ವಿವರಿಸಿದ್ದಾಳೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಕ್ವಶನ್ ಇತ್ತು, ಕಡೆ ಪ್ರಶ್ನೆ, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕ ಮಹಾದೇವಿ ಹೇಳುತ್ತಾಳೆ? ಉತ್ತರ, ಬದುಕು ಸಾರ್ಥಕವಾಗಬೇಕಾದರೆ ನಮ್ಮ ಕಣ್ಣುಗಳು ಯಾವಾಗಲೂ ಗುರು ಹಿರಿಯರನ್ನು ನೋಡುತ್ತಾ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರಬೇಕು. ಕಿವಿಗಳು ಪುರಾತನರ ಸಂಗೀತವನ್ನು ಕೇಳುತ್ತಿರಬೇಕು. ನಾಲಗೆಯಾಡುವ ಮಾತುಗಳು ಸತ್ಯವನ್ನೇ ಆಡಬೇಕು. ಸಂಭಾಷಣೆ ಮಾಡಿದರೆ ಸದ್ಭಕ್ತರೊಂದಿಗಿರಬೇಕು. ಸತ್ಪಾತ್ರರಿಗೆ ದಾನ ಮಾಡುವ ಕೈಗಳಿರಬೇಕು. ಶಿವಗಣರೊಂದಿಗೆ ಜೀವಿಸುವ ಅವಕಾಶ ದೊರೆತರೆ ಬದುಕು ಸಾರ್ಥಕವಾಗುತ್ತದೆ ಎಂದು ಅಕ್ಕ ಮಹಾದೇವಿ ಹೇಳ್ತಾಳೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ಅಕ್ಕ ಮಹಾದೇವಿಯವರ ವಚನಗಳ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.